ಭ್ರಷ್ಟಾಚಾರ ಮಾಡಿದವರೇ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ಅಧಿಕಾರದಿಂದ ಇಳಿಯೋಕೆ ಕಾರಣ ವಿಜಯೇಂದ್ರ. ಭ್ರಷ್ಟ ಕುಟುಂಬವನ್ನ ನಾನು ಒಪ್ಪೋದಿಲ್ಲ, ವಿಜಯೇಂದ್ರನನ್ನ ಹೊರಹಾಕಲಿ. ವಿಜಯಪುರದಲ್ಲಿ ಸ್ವಪಕ್ಷೀಯರ ವಿರುದ್ಧವೇ ಶಾಸಕರಾಗಿರುವಂತಹ ಯತ್ನಾಳ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಡಿಕೆಶಿ ಹಾಗೂ ವಿಜಯೇಂದ್ರ ಇಬ್ಬರದ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಎನ್ನುವುದಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ವಿಜಯೇಂದ್ರ ಯಡಿಯೂರಪ್ಪನವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಯತ್ನಾಳ್ ವಾಗ್ದಾಳಿಯನ್ನು ನಡೆಸಿರೋದು. ಸಿದ್ದರಾಮಯ್ಯನವರಿಗೆ ತಾಕತ್ತು ದಮ್ಮಿದ್ರೆ ಕೋವಿಡ್ನಲ್ಲಿ ನಡೆದ ಭ್ರಷ್ಟಾಚಾರದ ತನಿಖೆ ಆಗಲಿ, ಒಟ್ಟಾರೆ ಎಲ್ಲ ಭ್ರಷ್ಟಾಚಾರದ ತನಿಖೆ ಆಗಲಿ, ನರೇಂದ್ರ ಮೋದಿ ಅವರು ಸಹಿತ ಈ ವಿಚಾರವಾಗಿ ಗಮನ ಹರಿಸಲಿ. ವಿಜಯೇಂದ್ರ ಇವರುಗಳ ಫೈಲ್ಗಳಿಗೆ ಡಿಕೆಶಿ ತಕ್ಷಣ ಸಹಿ ಮಾಡ್ತಾರೆ. ಇಬ್ಬರು ಭ್ರಷ್ಟರಿಂದ ಇಬ್ರು ಕೂಡ ಭ್ರಷ್ಟರು ಎನ್ನುವಂಥದ್ದಾಗಿ ವಾಗ್ದಾಳಿಯನ್ನು ನಡೆಸುವಂತ ಕೆಲಸವನ್ನ ಯತ್ನಾಳ್ ಮಾಡಿದ್ದಾರೆ.
ಭ್ರಷ್ಟಾಚಾರ ಮಾಡಿದವರೇ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೇನೂ ಮಹತ್ವ ಇಲ್ಲ. ಮತ್ತು ಯಡಿಯೂರಪ್ಪನವ್ರಿಗೆ ಇಳಿಸ್ಲಕ್ಕ ಕಾರಣ ಯಾರು? ವಿಜಯೇಂದ್ರ. ಎದಕ್ಕಪ್ಪ ಅಂದ್ರೆ ಭ್ರಷ್ಟಾಚಾರ ಮಾಡಿದರು. ವಿಜಯೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ. ನಿನ್ನೆ ಡಿ.ಕೆ. ಶಿವಕುಮಾರ್ ಸ್ವಾಮಿ ಏನು ಡಿ.ಕೆ. ಶಿವಕುಮಾರ್ ಏಕವಚನದಾಗ ಗಂಡಸ್ಥಾನ ಬಂಡಸ್ಥಾನ ಮಾತಾಡ್ಯಾನ. ಇವೆಲ್ಲ ಸುಮ್ಮನೆ ನಾಟಕೀಯ. ನೀವು ನನಗೆ ಬೈರಿ ಸರ, ನೀವು ಬೈಲಾರ್ದನ್ನ ನಾವು ಅಡ್ಜಸ್ಟ್ಮೆಂಟ್ ಅಂತೇಳಿ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಬೈದಾರೆ. ಅವ್ರು ದೊಡ್ಡವರು, ಹಿರಿಯರು, ನಾ ಏನೂ ಅವ್ರ ಬಗ್ಗೆ ಮಾತಾಡೋದಿಲ್ಲ ಅಂತ ಇವ್ರು ಹೇಳೋದು. ಅಡ್ಜಸ್ಟ್ಮೆಂಟ್ ಡಿ.ಕೆ. ಶಿವಕುಮಾರ್ ವಿಜೇಂದ್ರ ಇದ್ದಿದ್ದು ಎಷ್ಟು ಸತ್ಯ ಅದ ಅಷ್ಟು ಸತ್ಯನೇ ಐತಿ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಸುಮ್ಮನೆ ನಾಟಕೀಯ ಇದು ಐತಿ ಮಾಡ್ಯಾರ, ಅದನ್ನು ತೆಗಿಲಿ ಹೊರಗೆ. ಭ್ರಷ್ಟಾಚಾರ ಮಾಡಿದವರೇ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೇನೂ ಮಹತ್ವ ಇಲ್ಲ. ಮತ್ತು ಯಡಿಯೂರಪ್ಪನವ್ರಿಗೆ ಇಳಿಸ್ಲಕ್ಕ ಕಾರಣ ಯಾರು? ವಿಜಯೇಂದ್ರ. ಎದಕ್ಕಪ್ಪ ಅಂದ್ರೆ ಭ್ರಷ್ಟಾಚಾರ ಮಾಡಿದರು. ವಿಜಯೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ. ನಿನ್ನೆ ಡಿ.ಕೆ. ಶಿವಕುಮಾರ್ ಸ್ವಾಮಿ ಏನು ಡಿ.ಕೆ. ಶಿವಕುಮಾರ್ ಏಕವಚನದಾಗ ಗಂಡಸ್ಥಾನ ಬಂಡಸ್ಥಾನ ಮಾತಾಡ್ಯಾನ. ಇವೆಲ್ಲ ಸುಮ್ಮನೆ ನಾಟಕೀಯ. ನೀವು ನನಗೆ ಬೈರಿ ಸರ, ನೀವು ಬೈಲಾರ್ದನ್ನ ನಾವು.
ಎಸ್, ಈ ಬಗ್ಗೆ ಮಾತನಾಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಾನಂದ್, ಬಿಜೆಪಿ ನಾಯಕರು ಹೋದಲ್ಲಿ ಬಂದಲ್ಲಿ ನಮ್ದು ಶಿಸ್ತಿನ ಪಕ್ಷ, ಒಗ್ಗಟ್ಟಿನ ಮಂತ್ರವನ್ನ ಪದೇ ಪದೇ ಜಪಿಸ್ತಾರೆ. ಆದ್ರೆ ಯತ್ನಾಳ್ ಅವರು ಸ್ವಪಕ್ಷದವರ ವಿರುದ್ಧವೇ ಈ ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾರೆ. ಯಾಕೆ ಯತ್ನಾಳ್ ಅವರು ಬಿಜೆಪಿಯಲ್ಲಿ ಇಲ್ವಾ ಹೇಗೆ?
ಖಂಡಿತ ಸಂಪತ್ ಕುಮಾರ್, ಏನು ಇವತ್ತು ರಾಜಕಾರಣದಲ್ಲಿ ಕೂಡ ವಿರೋಧ ಪಕ್ಷದವರು ಅಧಿಕಾರದಲ್ಲಿ ಇರ್ತಕ್ಕಂಥ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸುತ್ತಿರುವುದು ಸಹಜವಾಗಿ ಕಂಡು ಬರ್ತಿರುವಂತದ್ದು. ಆದ್ರೆ ಇವತ್ತು ಯತ್ನಾಳ್ ಅವರು ಬಿಜೆಪಿ ಪಕ್ಷದಲ್ಲಿ ಇದ್ಕೊಂಡು ಸ್ವಪಕ್ಷ ವಿರುದ್ಧನೇ ಒಂದು ವಾಗ್ದಾಳಿ ಮಾಡಿರುವಂತದ್ದು. ಏನಂದ್ರೆ ವಿಜಯಪುರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿರುವಂತ ಯತ್ನಾಳ್ ಅವರು ಸ್ವಪಕ್ಷದಲ್ಲಿ ಇರ್ತಕ್ಕಂಥ ವಿಜಯೇಂದ್ರ ಅವರಾಗಿರ್ಬೋದು, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪರ ವಿರುದ್ಧ ವಾಗ್ದಾಳಿ ಮಾಡಿರುವಂತದ್ದು. ತಾವು ಕೂಡ ಭ್ರಷ್ಟಾಚಾರದ ವಿರುದ್ಧ ಏನು ಹೋರಾಟ ಮಾಡ್ತಾ ಇದ್ದೀರಿ, ಅದು ಮಹತ್ವದ ಅನ್ಸಂಗಿಲ್ಲ. ಯಾಕಂದ್ರೆ ತಾವೇ ಕೂಡ ಸ್ವತಃ ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಿ. ಈ ಒಂದು ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರದ ವಿರುದ್ಧ ತಾವೇನೊಂದು ಕ್ರಮ ಕೈಗೊಳ್ಳಕ್ಕೆ ಹೋಗ್ತಾ ಇದ್ದೀರಿ, ಅದು ಮಹತ್ವ ಏನು ಅಂತ ಹೇಳಿ ವಿಜಯಪುರದಲ್ಲಿ ಹೇಳಿರುವಂತದ್ದು. ಅದೇ ರೀತಿ ಯಡಿಯೂರಪ್ಪ ಕೂಡ ಒಂದು ಕಾಲದಲ್ಲಿ ಅಧಿಕಾರ ಇಳಿಬೇಕಾದ್ರೆ ಅದಕ್ಕೆ ಕಾರಣ ವಿಜಯೇಂದ್ರ ಅಂತಾನೆ ಹೇಳಿ ಮತ್ತೊಮ್ಮೆ ಸಾಬೀತು ಹೇಳಿರುವಂತದ್ದು. ಜೊತೆಗೆ DKಶಿ ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಈ ಒಂದು ವಿಜೇಂದ್ರ ಅವ್ರಿಗೆ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು, ಇವರಿಬ್ಬರಿಗೂ ಕೂಡ ವಾಗ್ದಾಳಿ ನಡೆಸಿರುವಂತದ್ದು ಸಂಪತ್ ಕುಮಾರ್.
ಎಲ್ಲ ಡೀಟೇಲ್ಸ್ಗಾಗಿ.
ಏಕವಚನದಾಗ ಗಂಡಸ್ಥಾನ ಬಂಡಸ್ಥಾನ ಮಾತಾಡೋಣ, ಇವೆಲ್ಲ ಸುಮ್ಮನೆ ನಾಟಕೀಯ. ನೀವು ನನಗೆ ಬೈರಿ ಸರ, ನೀವು ಬೈಲಾರ್ದನ್ನ ನಾವು ಅಡ್ಜಸ್ಟ್ಮೆಂಟ್ ಅಂತೇಳಿ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಬೈದಾರೆ. ಅವ್ರು ದೊಡ್ಡವರು, ಹಿರಿಯರು, ನಾ ಏನೂ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಇವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.